ಶಾರದಾ ಗುರುಭ್ಯೋ ನಮಃ. ಹರಃ ಓಂ. ಆದಿತ್ಯಾಯ ಚ ಸೋಮಾಯ ಮಂಗಲಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನವಗ್ರಹ ದೇವತೆಗಳಿಗೆ ವಂದಿಸಿ ನಾವು ಹೋದ ವಿಡಿಯೋದಲ್ಲಿ ಚಂದ್ರಗ್ರಹದ ಬಗ್ಗೆ ಶ್ಲೋಕ, ಧ್ಯಾನ, ಮಂತ್ರ ಎಲ್ಲ ಸಹಿತ ನೋಡಿದ್ವಿ. ಇವತ್ತು ನಾವು ಮಂಗಳ ಗ್ರಹದ ಸ್ತೋತ್ರವನ್ನು, ನ್ಯಾಸವನ್ನು, ಧ್ಯಾನ, ಮಂತ್ರ ಅದರ ವಿಶೇಷತೆ ಬಗ್ಗೆ ನಾವು ತಿಳಿದುಕೊಳ್ಳೋಣ ಬನ್ನಿ. ನವಗ್ರಹದಲ್ಲಿ ಮಂಗಳ ಗ್ರಹನೂ ಸಹಿತ ಮಂಗಳ ಅಮಂಗಳನಲ್ಲ ಅಂತ ಹೇಳ್ಬೋದು. ಯಾಕಂದರೆ ಈಗ ಬಹಳಷ್ಟು ಜನರು ಮಂಗಳ ದೋಷಗಳುಂಟಾಗತ್ತೆ ಕುಂಡಲಿಯಲ್ಲಿ, ಜನ್ಮ ಕುಂಡಲಿಯಲ್ಲಿ, ಲಗ್ನದಲ್ಲಿ, ಚತುರ್ಥದಲ್ಲಿ, ಸಪ್ತಮದಲ್ಲಿ, ಅಷ್ಟಮದಲ್ಲಿ ಮತ್ತು ವ್ಯಯದಲ್ಲಿ ಏನಾದರೂ ಮಂಗಳನಿದ್ರೆ ಮಂಗಳ ದೋಷ ಬರುತ್ತೆ ಅಂತ ಬಹಳಷ್ಟು ಜನ ಜ್ಯೋತಿಷಿಗಳು ಹೇಳ್ತಾರೆ ಮತ್ತು ಅದು ಸತ್ಯನೂ ಸಹಿತ. ಆದರೆ ಮಂಗಳ ಪ್ರತಿಯೊಂದು ವಿಷಯದಲ್ಲಿ ನಾವು ಮಂಗ ನೋಡಿದ್ದು ಅಂದರೆ ಮಂಗಳ ಇರುವಂತಹ ವಧು ವಧು ಅಥವಾ ವರನಿಗೆ ಮಂಗಳ ಇರುವಂತಹ ವಧು ವರನ್ನೇ ಮಾಡಬೇಕು ಅಂತ ಬಹಳಷ್ಟು ಲೋಕಾರೂಢಿಯ ಮಾತುಗಳು ನಾವು ನೋಡ್ತಾ ಇದ್ದೀವಿ. ಆದರೆ ಮಂಗಳದಿಂದ ಬಹಳಷ್ಟು ಶುಭ ಫಲವನ್ನು ಸಹಿತ ನಾವು ಪಡ್ಕೊಳ್ಬಹುದು. ಮಂಗಳ ಅಂದರೆ ಋಣವನ್ನು ಕಡಿಮೆ ಮಾಡುವಂತಹ ಗ್ರಹ, ಋಣವನ್ನು ವಿಮುಕ್ತಿ ಕೊಡುವಂತಹ ಗ್ರಹ. ಅದಕ್ಕಾಗಿ ಮಂಗಳ ಗ್ರಹದ ಆರಾಧನೆ ಮಾಡೋದ್ರಿಂದ ಅಥವಾ ನಮ್ಮ ಜನ್ಮ ಕುಂಡಲಿಯಲ್ಲಿ ಏನಾದರೂ ಮಂಗಳ ಅಶುಭ ಅಶುಭ ಸ್ಥಿತಿಯಲ್ಲಿದ್ದರೆ ಅಥವಾ ನೀಚನಾಗಿದ್ದರೆ ಶುಭ ಫಲವನ್ನು ಪಡೆದುಕೊಳ್ಳುವ ಸಲುವಾಗಿ ನಾವು ಮಂಗಳ ಗ್ರಹದ ಧ್ಯಾನವನ್ನ, ಮಂತ್ರವನ್ನ, ಜಪವನ್ನ ಮಾಡೋದ್ರಿಂದ, ದಾನವನ್ನ ಮಾಡೋದ್ರಿಂದ ಹಲವಾರು ಮಂಗಳ ಗ್ರಹದಿಂದ ಶುಭ ಫಲವನ್ನು ನಾವು ಪಡ್ಕೊಳ್ಬಹುದು. ಮಂಗಳ ಗ್ರಹ ನಾವು ಋಣದಿಂದ ವಿಮುಕ್ತಿಯನ್ನು ಮಾಡುವಂತಹ ಗ್ರಹ. ಮಂಗಳ ಗ್ರಹದಿಂದ ನಮಗೆ ಮಂಗಳ ಗ್ರಹದ ಬಣ್ಣ ಕೆಂಪು ಬಣ್ಣ, ಕಾ ಕಾಳು ತೊಗರೆ ಕಾಳು, ದಕ್ಷಿಣ ದಿಕ್ಕು ಮತ್ತು ತ್ರಿಕೋನ ಆಕಾರ, ಈ ರೀತಿ ಮಂಗಳ ಗ್ರಹದ ವಿವರಣೆ ಬರುತ್ತೆ. ಮಂಗಳ ಗ್ರಹದ ಏನಾದರೂ ನಿಮ್ಮ ಯಾರ ಜನ್ಮಕುಂಡಲಿಯಲ್ಲಿ ಮಂಗಳ ಇದೆ ಅಥವಾ ಮಂಗಳ ದೋಷಗಳಿರುತ್ತೆ ಅಥವಾ ರಾಹು ಅಂಗಾರಕ ಯೋಗಗಳಿರುತ್ತೆ, ಈ ರೀತಿ ಕೆಲವೊಂದಿಷ್ಟು ದೋಷಗಳಿದ್ದಾಗ ಈ ನಾವು ವಿಡಿಯೋದಲ್ಲಿ ತೋರಿಸ್ತಿರುವಂತಹ ಮಂತ್ರವನ್ನು ನೀವು ಕೇಳೋದ್ರಿಂದ ಅಥವಾ ತೊಗರೆ ಕಾಳು ಅಥವಾ ಕೆಂಪು ವಸ್ತ್ರ, ದಕ್ಷಿಣೆ ಸಹಿತವಾಗಿ ಎಲೆ ಅಡಿಕೆ, ತೆಂಗಿನಕಾಯಿ ದಕ್ಷಿಣೆ ಸಹಿತವಾಗಿ ನಾವು ದಾನ ಮಾಡೋದ್ರಿಂದ ಹಲವಾರು ಶುಭ ಫಲವನ್ನು ಈ ಮಂಗಳ ಗ್ರಹದಿಂದ ನಾವು ಪಡೆದುಕೊಳ್ಬಹುದು. ಬನ್ನಿ ನಾವೆಲ್ಲರೂ ಸಹಿತ ಈ ಮಂಗಳ ಗ್ರಹದ ಶ್ಲೋಕವನ್ನು, ಆನಂತರ ಧ್ಯಾನವನ್ನು, ಆ ನ್ಯಾಸವನ್ನು, ಧ್ಯಾನವನ್ನು, ಮಂತ್ರವನ್ನು ತಿಳಿದುಕೊಳ್ಳೋಣ. ಮತ್ತು ಯಾರ್ಯಾರಿಗೆ ಮಂಗಳ ದೋಷಗಳಿದೆ ಆ ಮಂಗಳ ದೋಷಗಳು ನಿವಾರಣೆ ಆಗೋ ಸಲುವಾಗಿ ನೀವು ಈ ಮಂತ್ರವನ್ನು ಕೇಳೋ ಕೇಳೋದ್ರಿಂದ ಅಥವಾ ಪಠಣೆ ಮಾಡೋದ್ರಿಂದ ಅಥವಾ ಮಂಗಳ ಗ್ರಹ ಸಂಬಂಧಿಸಿದ ಧಾನ್ಯಗಳನ್ನ, ವಸ್ತ್ರವನ್ನು ದಾನ ಮಾಡೋದ್ರಿಂದ ಹಲವಾರು ಶುಭ ಫಲವನ್ನು ಪಡ್ಕೊಳ್ಬಹುದು. ಬನ್ನಿ ನಾವೀಗ ಮಂಗಳ ಗ್ರಹದ ಸ್ತೋತ್ರದ ಮುಖಾಂತರ ಮಂಗಳ ಗ್ರಹದ ಮಂತ್ರವನ್ನು ಆರಂಭ ಮಾಡೋಣ. ಓಂ ಓಂ ಅತ ಅಂಗಾರಕಗ್ರಹವಾಹನಂ ಧರಣಿ ಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿಹಸ್ತಂ ಚ ತಂ ಮಂಗಳಂ ಪ್ರಣಮಾಮ್ಯಹಂ. ಕುಜಾರಿಷ್ಟೇ ತು ಸಂಪ್ರಾಪ್ತೆ ಕುಜಪೂಜಾಂ ಚ ಕಾರಯೇತ್ ಕುಜಧ್ಯಾನಂ ಪ್ರವಕ್ಷ್ಯಾಮಿ. ಎಲ್ಲರೂ ಸಹಿತ ಹೇಳಬೇಕು, ಮಮ ಋಣಪೀಡೋಪಶಾಂತಗೆ ಅಂತ. ಓಂ ಅಗ್ನಿರ್ಮೂರ್ಧೆ ತಸ್ಯ ಮಂತ್ರಸ್ಯ ವಿರೂಪಋಷಿಃ ಶಿರಸಿ ಅಂಗಾರಕೋ ದೇವತಾ ಮುಖೇ ಗಾಯತ್ರಿ ಛಂದಃ ಹೃದಯೇ ಯಜಮಾನಸ್ಯ ಸರ್ವರೋಗ ಪರಿಹಾರದ್ವಾರ ಅಧಿದೇವತಾ ಪ್ರತ್ಯಧಿದೇವತಾ ಸಹಿತ ಅಂಗಾರಕ ಗ್ರಹ ಪ್ರಸಾದ ಸಿದ್ಧರತೆ ಜಪೇ ವಿನಿಯೋಗ. ಈ ರೀತಿ ನ್ಯಾಸವನ್ನು ಮಾಡ್ಕೊಳ್ಬೇಕು. ಅಗ್ನಿರ್ಮೂರ್ಧ ಅಂಗುಷ್ಟಾಭ್ಯಾಂ ನಮಃ. ದಿವಕ್ಕಕುತ್ತರ್ಜನೇಭ್ಯಾಂ ನಮಃ. ಪತಿಪೃಥಿವ್ಯಾಂ ಮಧ್ಯಮಾಭ್ಯಾಂ ನಮಃ. ಅಯಂ ಅನಾಮಿಕಾಭ್ಯಾಂ ನಮಃ. ಅಪಾಗುಂ ರೇತಾಗುಂಸೆ ಕನಿಷ್ಠಿಕಾಭ್ಯಾಂ ನಮಃ. ಜಿನ್ವತೆ ಕರತಲಕರಪೃಷ್ಠಾಭ್ಯಾಂ ನಮಃ. ಅಗ್ನಿರ್ಮೂರ್ಧಾ ಹೃದಯಾಯ ನಮಃ. ದಿವಕ್ಕಕುತ್ ಶಿಖಾಯೈ ಓಂ ಶಿರಸೆ ಸ್ವಾಹ. ಪತಿಪೃಥಿವ್ಯಾಂ ಶಿಖಾಯೈ ವಷಟ. ಅಯಂ ಕವಚಾಯ ಹುಂ. ಅಪಾಗುಂ ರೇತಾಗುಂಸೆ ನೇತ್ರತ್ರಯಾಯ ವೌಷಟ. ಜಿನ್ವತೆ ಅಸ್ತ್ರಾಯ ಫಟ. ಓಂ ಭೂರ್ಭುವಸ್ಸುವರೋಮಿತಿ ದಿಗ್ಬಂಧಃ. ಧ್ಯಾನಂ. ಯಾಂ ಮೇ ಗದಾ ಶಕ್ತಿಧರಸ್ತ್ರಶೂಲೇ ವರಪ್ರದೋ ಯಾಮ್ಯಮುಕೋತಿರಿಕ್ತಃ ಕುಜಸ್ವವಂತಿ ವಿಷಯಸ್ತ್ರಿಕೋಣ ತ್ವಸ್ಮಿನ್ ಭರದ್ವಾಜಕುಲೆ ಪ್ರಸೂತಃ. ರಕ್ತಾಂಬರೋ ರಕ್ತವಪುಃ ಕಿರೀಟೇ ಚತುರ್ಭುಜೋ ಮೇಷಗಮೋ ಗದಾಭೃತಃ ಧರಾಸುತಃ ಶಕ್ತಿಧರಶ್ಚ ಶೂಲೇ ಸದಾ ಮಮ ಸ್ಯಾದ್ವರದ ಪ್ರಶಾಂತಃ. ಅಗ್ನಿರ್ಮೂರ್ಧಾ ದಿವಃ ಕಕುತ್ಪತಿ ಪೃಥಿವ್ಯಾ ಅಯಂ ಅಪಾಗುಂ ರೇತಾಗುಂಸಿ ಜಿನ್ವತೆ ಶ್ರೋಣಾ ಪೃಥಿವೀ ಭುವನೃಕ್ಷರಾ ನಿವೇಶನೆ ಯಚ್ಚಾಣ ಶರ್ಮ ಸಪ್ರತಾ ಕ್ಷೇತ್ರಸ್ಯ ಪತಿನಾ ವಯಗುಂ ಹಿತೇನೇವ ಜಯಾಮಸಿ ಗಾಮಶ್ವಂ ಪೂಷಯಿತ್ವೋಸನೋ ಮೃಡಾತಿ ದೃಶೇ. ಅಂಗಾರಕಂ ಸಾಂಘಂ ಸಾಯುಧಂ ಸವಾಹನಂ ಸಶಕ್ತಿಂ ಪತ್ನಿ ಪುತ್ರ ಪರಿವಾರ ಸಮೇತ ಸರ್ವಾಲಂಕಾರ ಭೂಷಿತ ಅಧಿದೇವತಾ ಪ್ರತ್ಯಧಿದೇವತಾ ಸಹಿತ ಸೂರ್ಯಗ್ರಹಸ್ಯ ದಕ್ಷಿಣ ದಿಗ್ಭಾಗೆ ತ್ರಿಕೋನಮಂಡಲೆ ಅಡಕಧಾನ್ಯಸೋಪರಿ ಭಗವಂತಂ ಓಂ ಭೂಃ ಅಂಗಾರಕಗ್ರಹಮಾವಾಹಯಾಮಿ. ಓಂ ಭುವಃ ಅಂಗಾರಕಗ್ರಹಮಾವಾಹಯಾಮಿ. ಓಂ ಸುವಃ ಅಂಗಾರಕಗ್ರಹಮಾವಾಹಯಾಮಿ. ಓಂ ಭೂರ್ಭುವಃ ಸುವಃ ಅಂಗಾರಕಗ್ರಹಮಾವಾಹಯಾಮಿ. ಸ್ಥಾಪಯಾಮಿ, ಪೂಜಯಾಮಿ. ಈ ರೀತಿ ಅಂಗ್ ಮಂಗಳಗ್ರಹದ ಮಂತ್ರವನ್ನು ನಾವು ಪಠಣೆಯನ್ನು ಮಾಡಿ ಕಲಶ ಸ್ಥಾಪನೆ ಮುಖಾಂತರವಾಗಿ ಅಥವಾ ನವಗ್ರಹ ದೇವಸ್ಥಾನದಲ್ಲಿ ಹೋಗಿನೂ ಸಹಿತ ನೀವು ಈ ಮಂತ್ರವನ್ನು ಪಠಣೆ ಮಾಡ್ಬೋದು. ಅಥವಾ ನೀವು ಮನೆಯಲ್ಲಿನೇ ಸಹಿತ ಈ ಮಂತ್ರವನ್ನು ಪಠಣೆ ಮಾಡಿಕೊಳ್ಳೋದ್ರಿಂದ ನವಗ್ರಹಗಳಲ್ಲಿರುವಂತಹ ಮಂಗಳಗ್ರಹದ ಶುಭ ಫಲವನ್ನು ನಾವು ಪಡ್ಕೊಳ್ಬಹುದು. ಮೇಷ ಮತ್ತು ವೃಶ್ಚಿಕ ರಾಶಿಯ ಅಧಿಪತಿ ಆ ಮಂಗಳಗ್ರಹ. ಮಂಗಳನಿಂದ ಹಲವಾರು ಶುಭ ಫಲವನ್ನು ನಾವು ಪಡ್ಕೊಳ್ಬಹುದು. ಮಂಗಳ ಶುಭಸ್ಥನಾಗಿದ್ದರೆ ಭೂಮಿಯಿಂದ ಲಾಭ ಮತ್ತು ಹಲವಾರು ರೀತಿಯ ಶುಭ ಫಲವನ್ನು ನಾವು ಪಡ್ಕೊಳ್ಬಹುದು. ಅದಕ್ಕಾಗಿ ಯಾರ್ಯಾರ ಜನ್ಮಕುಂಡಲಿಯಲ್ಲಿ ಏನಾದರೂ ಮಂಗಳ ದೋಷಗಳಿದ್ರೆ ಅಥವಾ ಮಂಗಳನ ಅಶುಭನಾಗಿದ್ದರೆ ಕೆಂಪು ವಸ್ತ್ರವನ್ನು, ತೊಗರೆ ಕಾಳನ್ನು ದಾನ ಮಾಡೋದ್ರಿಂದ ಹಾಗೂ ಆ ಓಂ ಮಂಗಳಾಯ ನಮಃ ಅಂತ ನೀವು ಆ ಮಂಗಳನ ಬೀಜ ಮಂತ್ರವನ್ನು ಸಹಿತ ಮಂಗಳ ಮಂತ್ರವನ್ನು ಪಠಣೆ ಮಾಡೋದ್ರಿಂದ ಸಹಿತ ಹಲವಾರು ಶುಭ ಫಲವನ್ನು ಪಡ್ಕೊಳ್ಬೋದು. ಅದಕ್ಕಾಗಿ ನಿಮ್ಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಬುಧಗ್ರಹದ ಮಂತ್ರವನ್ನು ಮತ್ತು ವಿಶೇಷ ಮಾಹಿತಿಯನ್ನು ಕೊಡ್ತೀವಿ. ಎಲ್ಲರಿಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭಮಸ್ತು.